ಮುಂಜಾನೆ ಭೇಟಿ ಆಗ ಕಬ್ಬು ನೋಡಾಗ ಶೆಡ್ ಐತೆ ಅಲ್ಲಿಗೆ ಕರ್ಕೊಂಡು ಹೋಗ ಇದು ಹೊಸ ವರ್ಷ ಇದು ಅಲ್ಲಲ್ಲ ಎರಡ್ ಸಾವಿರದ ಇಪ್ಪತ್ತೈದು ಹೋಗಿಲ್ಲ ಇಪ್ಪತ್ನಾಲ್ಕು ಹೋಗೈತೆ ಅಂತ ನಾವೇನು ಹಳಾಕತ್ತೀವ ಕರೆ ಹೇಳ್ರಿ ನಿಮ್ ಮಾಡಿ ಮಾಡ್ಕೊಂಡು ಹೇಳ್ರಿ ಇಪ್ಪತ್ನಾಲ್ಕು ಹೋದ್ರು ಖುಷಿಯಾಗಿ ಹ್ಯಾಪಿ ನ್ಯೂ ಇಯರ್ ಮಾಡಿದಾರ ನಾವು ಹಳೆ ಹುಡುಗಿ ಹೋಯಾಳ ಅಂತ ಅಕ್ಕಿ ನೆನಪಾಗಿರ್ತೀವಿ ನನಗೆ ತಿಳಿದು ಗೊತ್ತಾ ನಿಮ್ಮ ಹಾಡು ಚೈನಾ ಬಜಾರ್ ಅನ್ನಂಗ ನಮ್ದು ಚೈನಾ ಬಜಾರ ನಿಂದು ಬಿಗ್ ಬಜಾರ ನಮ್ದೇನ್ ಬಿಗ್ ಬಜಾರ್ ಅಲ್ಲ ವ್ಯತ್ಯಾಸ ಏನ್ ಗೊತ್ತನ್ ಲಕ್ಷ್ಮಿ ಏನ್ ಹೇಳಿ ನೋಡೋಣ ಗನ ಮಕ್ಕಳದು ಚೈನಾ ಬಜಾರ್ ಅಂದೆಲ್ಲ ಹೌದು ಈ ಚೈನಾ ಬಜಾರದೊಳಗ ಶ್ರೀಮಂತರು ಬಡವರನ್ನು ಭೇದ ಭಾವ ಯಾವತ್ತೂ ಇರಂಗಿಲ್ಲ ರೊಕ್ಕ ಇದ್ದವ ಆಟ ಅಲ್ಲ ರೊಕ್ಕ ಇರ್ಲಾರ್ದವ ಬಂದ್ರು ಕೊಟ್ಟು ಕಳಸ್ಲು ಅಂತ ಮನಸ್ಥಿತಿ ನಮ್ದು ಚೈನಾ ಬಜಾರ್ ಇರತ್ತ ನಿಮ್ಮದು ಬಿಗ್ ಬಜಾರ್ ಎದಕ್ ಗೊತ್ತನ ಎದಕ್ಕ ಬರೇ ರೊಕ್ಕ ಇದ್ದ ಆಟ ಒಳಗೆ ಹೋಗಿ ಹೊರಗೆ ಬರ್ತಾನೆ ಇಲ್ಲಿ ನಾ ಹಂಗೆ ಅರ್ಥನಾಗ ಹೇಳಿಲ್ಲ ಎಷ್ಟು ಹುಡ್ಗಿಯರ್ ಮನಸ್ಸೊಳಗ್ ಇಟ್ಕೊಂಡಿರ್ತೀರ ಅಂತ ಕೇಳಾಕತ್ತೀನಿ ನಾ ಕೊಷನ್ ಇದು ಹೇಳ ನನಗೆ ಎಷ್ಟು ಮಂದಿ ಹಾ ಎಷ್ಟು ಹುಡ್ಗಿಯರ್ ಹೋಗಿ ಹಣ್ಣಮಪ್ಪಗನ ಮುಂದೆ ಬೆಳಗಾಕ ಸಾವ್ರಾರು ದೀಪ ಇರಬಹುದು ಹಾ ಆಂಜನೇಯ್ಗ ಬೆಳಗು ದೀಪನ ಬೇರೆ ಊರು ತುಂಬಾ ಸಾವಿರಾರು ಹುಡುಗಾರ ಇರಬಹುದು ನಮ್ಮ ಮನಸ್ಸಿನ ಇಲ್ಲ ನಮ್ಮಂತ ಬ್ಯಾರೆ ನಮ್ಮಂತಿಗಿನ್ನೊಬ್ರು ಯಾರು ಇಲ್ಲ ಅಂತ ಕೇಳ ನಂದು ಮದುವೆ ಆಗಿರುತ್ತಾ ಅಕ್ಕಿದು ಹೌದು ಇದ ಮೂಡೂಲ್ಗಿ ತಾಲೂಕು ನಮ್ಮ ಯಾದವಾಡ ಜಾತ್ರೆಯಾಗ ಹತ್ತು ವರ್ಷ ಬಿಟ್ಟು ಹಳಿ ಬಾನಿ ನೀ ಆಚೆ ಕಡೆ ನಿಂದಿರ್ತೀನಿ ನಾ ಈಚೆ ಕಡೆ ನಿಂದಿರ್ತೀನಿ ಅಕ್ಕಿಗೂ ನಾಲ್ಕು ಮಕ್ಳು ನನಗೂ ನಾಲ್ಕು ಮಕ್ಳಾಗಿರ್ತಾವ್ ಆದ್ರೂ ನಾವು ನೀ ಮನಸ್ಸು ಹೇಳ್ತಿರತ್ತ ಏ ದೋಸ್ತಾ ನಿನ್ ಮಾಜಿ ಡೌನ್ ನಿಂತೈತ್ ನೋಡ್ಲಿ ಆಚೆಕ ಅಂತ ಅಯ್ಯೋ ದೇವರ ನಾ ನಮ್ಮ ಗಂಡ ಅಯ್ ಇಲ್ಲ ನಮ್ಮ ಅವ್ವ ಗಂಡ ನಮ್ಮ ಹುಡುಗನ ಇಲ್ಲ ಇಲ್ಲಿ ಕೇಳ ನಮ್ಮ ಹುಡುಗನ ನೆನ್ಸ್ಕೊಂಡ ನಾ ಹಂಗೆ ಕುತಿರ್ತಾನೇನು ಹಂಗೆ ಮಾಡಿರ್ತಾನೇನ ನಮ್ಮ ನೆನೆಸ್ಕೊಳಕತ್ತಿರ್ಬೇಕೇನು ನಮ್ಮ ಅನ್ಕೊಂಡ್ ಕುತಿರ್ತೆ ಅದು ತಪ್ಪು ಅಂತನೆ ತಪ್ಪು ತಪ್ಪು ಅದು ನಾವು ತಿಳ್ಕೊಂಡಿದ್ದು ಹೊಸ ನೀರು ಹಿಂದೆ ಬರುತ್ತಂದ್ರ ಹಳೆ ನೀರು ಮುಂದೆ ಹೋಗಬೇಕು ಅದು ಹೊಳೆಯಾಗ ಹಂಗ ಜೀವನದಾಗ ನಿಮ್ಮ ನಂಬ್ಕೊಂಡು ನಾವು ಕುಂತ್ರೆ ಯಾರು ಹಳ್ಳಿ ನೋಡುದಿಲ್ಲ ಈಗ ಅದು ಹೋತದ ಹಿಂದಕ್ಕೆ ನಾವು ನಾವು ನಮ್ ಹುಡುಗ ಯಾವಾಗ ನೋಡ್ಲಿ ಬಿಟ್ಟು ಹೋದಕಿನ ನಿಮ್ ಆ ಗಂಡನ ಮನೆಯಾಗ ಅಟ್ಟ ಮೆರಿಬೇಕಾದ್ರೂ ಬಿಟ್ಟು ಕೊಟ್ಟ ಮಕ್ಕಳ ನಾವು ಊರಾಗಿ ಎಟ್ಟು ಮೆರದ್ರಿ ತಡಕೋರಿ ನಾವು ತಂದೆ ತಾಯಿ ಕೊಡೋ ಬೆಲೆ ಅದು ನಾವು ತಂದೆ ತಾಯಿ ಕೊಡೋ ಬೆಲೆ ನೀವು ಮುಗೀತಿ ಬಂದ್ ನೋಡ ಹೇಗ ನೋಡ ಮೊಡಲಿ ಜಾತ್ರೆ ಟೊಬ್ಬ ಇನ್ನೊಂದು ಉದಾಹರಣೆ ಹೇಳ್ತೀನಿ ನಿಮ್ಮ ನೋಡಿದ್ರೆ ಯಾವ ರೀತಿ ಹೊರ್ಕೋಬೇಕಂದ್ರ ಬಿಟ್ಟು ಹೋದಕ್ಕೆ ಹದಿನೈದು ಮ್ಯಾಗ ಇಂತ ಜಾತ್ರೆ ಮಕ್ಕಳು ಕರ್ಕೊಂಡು ದೂರ ನಿಂತ ಕಾರ್ಯಕ್ರಮ ನೋಡುವಾಗ ಆಕಿನ ಅವ್ರ ಅವ್ರು ಅಂತಿರ್ತಾವ ಏನಂದ್ರ ಮಮ್ಮಿ ಮಮ್ಮಿ ಅವ್ರೇ ನಮ್ ಪಪ್ಪ ಆಗಿದ್ರೆ ಮಸ್ತ್ ಆಗಿತ್ತು ನೋಡತ್ತೆ ಅಂತ ಜವಾರಿ ಭಾಷೆ ಜಾನಪದಕ್ಕೆ ಇವ್ರ ಸಂಬಂಧ ಸರ ಮನೀಗ ಮಗ ಆಗೋದಿಲ್ಲ ಊರಿಗೆ ಉಪಕಾರಿ ಆಗೋದಿಲ್ಲ ನಾವು ಹೌದೌದು ಇವತ್ತಾಗ್ಯಾದ್ರೆ ಇನ್ನು ಎಂಟು ದಿನಕ್ಕೆ ತಡಿ ಮಾರಿ ಹೇಳ್ತೀನಿ ಹೊಡೆದಂಗ್ ಮನಿಗೆ ಮಗನಾಗಲಿಲ್ಲ ಊರಿಗೆ ಉಪಕಾರಿ ಉಪಕಾರಿಯಲ್ಲ ಮನಿಗೆ ಮಗನಾಗಲಿಲ್ಲ ಊರಿಗೆ ಉಪಕಾರಿಯಲ್ಲ ನಿನ್ನ ಚಿಂತಿ ಒಳಗ ಸಂತಿ ಮುಗಿತಲ್ಲ ಗೆಳತಿ

ಯಾರ್ಯಾರ ಬರುತ್ತಿರೋ ಯಾರ್ಯಾರು ಹೋಗ್ತಿರೋ ಮೊದಲ ಹಳ್ಳ ತಂಡಿಗೆ ಸ್ಟೇಜ್ ಹೊಡತಾರ ತಂಡ್ ಹೆತ್ತಿ ತಿಂಡಿ ಅವು ಕುಂತವ ಮತ್ ಅಲ್ಲಿ ಮೇಲೆ ಇದ್ದಾರೆ ಹೋಸರು ಇಲ್ಲಿ ಬಂದ್ರೆ ನಾವು ಅಲ್ಲಿ ಹೋಗೋದಕ್ಕೆ ರೂಮಿಗಿನ್ ಫುಲ್ ಖುಷಿ ಯಾರ್ಯಾರ ಬರುತ್ತಿರೋತ್ ಮೊದಲ ಫಸ್ಟ್ ಪಳ್ಯಕ್ ಅವನ ಅದ ನೀಂಗ್ ಹೇಳ್ತೀನಿ ನೀ ಇಲ್ಲ ಆ ಮನಿಗ್ ಹೋದಲ್ಲೇ ಇವ ಎದ್ ಕುಂತಾನೀಗ ನೀಂಗ ಮೋಸ್ಟ್ಲಿ ಬಂದಿರ್ಲಿಕ್ಕಿಲ್ಲ ಲಾವಾ આવೋದಿಲ್ಲ ಬಂದಿಲ್ಲ ಆ ಬಂದಿಲ್ಲ ಅವಾ ಕಾಳ ಅವ ಏನು ಗೊತ್ತ ಅನ್ ಗೊತ್ತಾ ನಮಗೆ ಏನು ಅಂತ ಹೇಳು ಏನು ಮಾಡ್ಲಿ ಮೈಲಾರಿ ಬರೋದು ಬಂದಿಲ್ಲ ಅಮ್ಮೋರಿಗೆ ಒಂದ ಇಪ್ಪತ್ತು ವರ್ಷ ಹಿಂದೆ ಬರ್ಲಿಲ್ಲ ನೋಡ್ತಿದ್ವಿ ಒಂದು ಕೈ ಅಂತ ನಾವು ಯೆನ್ ಕತ್ತಾ ಕೇಳ್ತೀನಿ ಕೇಳ್ರಿ ಅಹ ಹೇಳಿ ಬಾಡ ಬಾ ನೀವು ಯಾರ್ ಯಾರ್ ಹೋಗತೀರಾ ಅವೆ ಅದ ನಿನ್ನ ಪರ್ಸನಲ್ ನಾತೊಂದು ಏನ್ ಮಾಡ್ಲಿ ಹೇಳ್ತೀನಿ ನಮ್ಮ ಪೈ ಆಗ ಓಡಾಡಿ ಹೋಗತೀರ ಬೆಣ್ಣಿ ಹಂಗ ಇರತೀರ ಬೆಣ್ಣಿ ಹಂಗ ಹೇಳತೀರ ಬೆಣ್ಣಿ ಹಂಗ ಇರತೀರ ಬೆಣ್ಣಿ ಹಂಗ ಹೇಳತೀರ ಹುಡುಗಿಯಾರ ಹಿಡದ ಆಟಗಳು ಕಾಮೆಂಟನ್ನ ಮಾಡಿರ ಹೌದಲ್ಲ ಲವ್ ಮಾಡಬೇಕು ನೀ ನಾವ್ ನಾವ್ಯಾಕೆ ದಾರಿ ಬಿಡ್ತಿದ್ವಿ ಅಯ್ಯವ್ವ ಅದಲೋ ಕಾಕಾ बरोबर ಐತಿಲ್ಲ ನಾ ಹೇಳಿದ್ದು ನೋಡಲ್ಲ ಆ ಸೂಪರಾ ಲಕ್ಷ್ಮಿ ನಮ್ಮ ಕಾಕನ ಕಬ್ಬಿನ होला ನೋಡಿ ಅನಿ ಮಾವನ ಕಬ್ಬಿನ होला ಐತಿ ಆ ಮಾನೆ ಮಾನೆ ಕಟಾವ್ मारಸನವಾ ಹೌದಾ ಮಾವ ಎಲ್ಲ ಐತಿ ನಿಂದು ಕಬ್ಬಿನ होला ಶೆಡ್ ಐತಿ ಅಲ್ಲಿಗೆ ಕರ್ಕೊಂಡು ಹೋಗಣ್ಣ ಮಾಡ್ಲೇಕಂದ್ರ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಇದಕ್ಕೆ ಬग्गाಕ ಬರುತ್ತಿದು ನಿಮಗ ಕೆಲಸ ಇರಂಗಿಲ್ಲ ನಮ್ ಮಾಡಾಕ್ ಬಾಳ್ ಕೆಲ್ಸ ಇರ್ತಾವ ಅದಕ್ಕ ನೀವು ಇಷ್ಟು ಮುಂದ್ ಬಂದಿರ್ತೀವಿ ಹಿಂಗ ಮಾಡೆ ಯಾಕತ್ ಕೇಳ ಇಷ್ಟು ಉಂಡಿ ದೊಡ್ಡ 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 ಉಂಡಿ ತಗೊಂಡಿರ್ತೀರಿ ನೀವು ಅದಕ್ಕೆ ಅದೇ ಹೆಣ್ಣು ಮಕ್ಳು ನೋಡ ಹಂಡ್ರೆಡ್ ಹಂಡ್ರೆಡ್ ತಗೋತಾರ ಎಕ್ಸಾಮ್ ಒಳಗ ಎಷ್ಟು ಮುಂದ್ ಬಂದಿರ್ತೀವಿ ನಾವು ನಾವ್ ಓದಿ ಕಲಿತು ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಎಷ್ಟು ಓದಿದ್ರಿ ಏನು ಎಷ್ಟು ಮಾರ್ಕಸ್ ತಗೊಂಡ್ರೇನು ನೂರಕ್ ನೂರ ತಗೊಂಡ್ರೇನು ಔಟ್ ಆಫ್ ಔಟ್ ತೊಗೊಂಡ್ರೇನು ನಿನ್ನ ಇನ್ನೊಂದು ಮನಿ ಮುಸ್ರ ತಿಕ್ಕ ಹೋಗುದ ಅಪ್ಪಿ ಬಾಯ್ ಆಳ್ ಇಡ್ತೀಯಲ್ಲ ಕೈ ಕೊಟ್ರ ಕೈ ಕೊಟ್ರ ನಿನಗೆ ಬಿಡುಗಡಿನೇ ಇಲ್ಲ ಅದೇನ ಹಿರಿಯಾರ ಒಂದು ಶಾಸ್ತ್ರ ಮಾಡ್ಯಾರ ನಮ್ಮ ತಲಿ ಇಲ್ಲಿ ಹಿರಿಯಾರು ದಾನ ಕೈ ಹೊರ ಬಿಟ್ರು ಅಂದಾರಿಗೆ ಬಿಡುಗಡೆ ಆಗ್ಲಿಲ್ಲ ಅಂತಾರ ಆದ್ರ ನಾವು ನಾವು ಪಸ್ಟ್ ಎಟ್ಟು ಓದಿದ್ರಿ ಏನು ನೌಕ್ರಿದವ್ನ ಮದುವೆ ಆದ್ರೆ ಏನು ಮೂರ್ ಹೊತ್ತು ಹೊಟ್ಟೆಗೆ ತಿನ್ನೋದು ನಮ್ಮ ರೈತರು ಬೆಳೆದಿದ್ದ ದಾನನ ನೆನಪಿರಲಿ ನಿನಗೆ ಅದು ಅಪ್ಪಿ ಬೇಕಾದಂತ ವಿದ್ಯೆ ಇರಲಿ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ ವಿದ್ಯೆ ನಂಬಿ ಬದಕವಂಗ ಒಂದ ಅದಾರೇನ ವಿದ್ಯೆ ನಂಬಿ ಬದಕವಂಗ ಒಂದದಾರಿ ಈ ರಟ್ಟಿ ನಂಬಿ ಬದಕವ ಭೂಮಿ ಮ್ಯಾಗ ಸಾವಿರಾರು ಅರಿ ಹೆಂಗರ ದುಡದತಿ ಅಂದ ಬದಕತ್ತ ನಾವ ಹಂಗ ಸಾಲಿಗೆ ಹೋಗೋದ್ ಬಿಟ್ಟಿರತೀನಿ ಸಾಲಿಗೆ ಹೋಗಕ್ ಬೇಡ ಅನ್ನೋಲ್ಲ ನೌಕರಿಗೋಸ್ಕರ ಸಾಲಿ ಕಲಿಬ್ಯಾಡ್ರಿ ನಾಲೆಜ್ಗೋಸ್ಕರ ಸಾಲಿ ಕಲಿ್ರಿ ನಾನು ನಿಮ್ಮಲ್ಲಿ ಟ್ಯಾಲೆಂಟ್ ಅನ್ನೋದಿತ್ತಂದ್ರೆ ಹೆಂಗರ ಮಾಡಿ ಬದುಕ್ತಿರಿ ಭೂಮಿ ಮ್ಯಾಗ ಎಷ್ಟು ಚಂದ ಬದಕ್ಲಾಕತ್ತಿರಿ ಒಂದೊಂದ್ ನಾಕ್ ಎಂಬಿ ತೊಂದ್ರೆ ಗಡತಿ ಒಂದ್ ಲೀಟರ್ ಹಾಲಿಗೆ ಐವತ್ತೆಂಟು ರೂಪಾಯಿ ಐತಿ ಸದ್ದ ನಾಕ್ ಎಮ್ಮಿ ನಿಮ್ಮವ್ರ ನಿಮ್ಮ ಹಿಂದ ಬೆನ್ನ ಹತ್ತದ ನಾಕ್ ಎಮ್ಮಿ ಹಿಂದ ಬೆನ್ನ ಹತ್ತಿದ್ರ ಭೂಮಿ ಮ್ಯಾಗ ಉದ್ದಾರ ಆಯ್ತು ನಾವು ನಾಕೆಮ್ಮಿ ಚಂದಗ ಮೇಸ್ಗೊಂಬಂದು ಸಾಕಿದ್ವಿ ಬಂದ ಒಂದ್ ವರ್ಷಕ್ಕೆ ನಾಕಿದ್ದು ಎಂಟಕ್ಕೂ ಎರಡು ವರ್ಷಕ್ಕೆ ಎಂಟಿದ್ದ ಹದ್ನಾರಕ್ಕು ಸ್ವಂತ ಹಾಲಿನ ಫಾರ್ಮ ತೆಗಿತೀವಿ ನಾವು ಹಲಾಗ ಬೇಕಾರ ನಿಮ್ ಹಿಂದ ಬೆನ್ನ ಹತ್ತಿದ್ ನಾಕೆ ಕೆಮ್ಮಿ ಮಾರಿ ಚೈನಿ ಚೈನಿಂಗ್ ಬರೇ ನಾವು ನಾವ್ ಯಾರ ಹೇಳ್ತೀರಿ ಬಾಡ ಮೊದಲ ತಂಡ ಹೆತ್ತೈತಿ ಮತ್ತೆ ಸ್ವಚ್ಛ ಬಡ್ಯವ ಹಾ ಮಸರ ಸೌಂಡ್ ಬಿಡು ನೀನು ಎಟ್ಟು ಮುದ್ದಾಗಿ ಮನೆಗೆ ಹೋಗಿ ಅಂತ BITU HOGA LAJANINITI